ಗುರುಸ್ಥಾನ ಅಂತಂದ್ರೆ ಹಾಗೇನೇನೆ ಸರ್ವರು ಕೂಡ ಒಂದಕ್ಷರಂ ಕಲಿಸಿದಾತಂ ಗುರು ಅಂತ ಹೇಳ್ತಕ್ಕಂಥದ್ದು ನಾವು. ಹಾಗೆ MGM ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಶ್ರೀಮತಿ ವನಿತಾ ಮಯ್ಯ ಅವರೇ, ವೈದ್ಯೋ ನಾರಾಯಣೋ ಹರಿಹಿ ಅಂಥೇಳಿ ಆ ವೈದ್ಯಕೀಯ ಕ್ಷೇತ್ರದಲ್ಲಿ ಇನ್ನೂ ಕೆಲವು ಹಲವು ಹೊಳವುಗಳಿದೆ ಅಂತಾರೆ ನಮ್ಮ ಡಾಕ್ಟರ್ ಹರಿಶ್ಚಂದ್ರ ಅವ್ರನ್ನ ನಾವು ನೆನೆಸ್ಕೊಳ್ಬೇಕಾಗತ್ತೆ. ಇನ್ನಂತೆ KP ರಾಯರನ್ನ ಹೇಳಬೇಕು ಅಂತ ನಾನು ಹೇಳೋದಲ್ಲ, ನಾನು ಅವ್ರಿಗೆ ಹೇಳುವಾಗ ಹೇಳಿದೆ, ನಾನು ಕೂಡ ಕನ್ನಡ ಸೀನಿಯರ್ ಟೈಪಿಸ್ಟು ಅಂತ. ಅದರಿಂದ KP ರಾಯರನ್ನ ನಾನು ವಿಶೇಷವಾಗಿ ಏನು ಹೇಳುವಂಥ ಅವಶ್ಯಕತೆ ಬೀಳೋದಿಲ್ಲ. ಆಯೋಜಕರಲ್ಲಿದ್ದಾರೆ, ಸಹೋದರಿ ವೀಣಾ ಬನ್ನಂಜೆ ಅವರಿದ್ದಾರೆ. ನಿಮಗೆಲ್ಲ ಆಶ್ಚರ್ಯ ಅನ್ನಿಸ್ಬಹುದು, ನಾನು ಅವ್ರನ್ನ ಮುಖತಃ ಭೇಟಿ ಮಾಡಿದ್ದೆ ಕೇವಲ ಒಂದೆರಡು ತಿಂಗಳ ಹಿಂದೆ ಅಷ್ಟೆ. ಅವರ ಸತ್ಯಕಾಮರ ಒಂದು ಕಲ್ಲಳ್ಳಿ ಕಾರ್ಯಕ್ರಮದಲ್ಲಷ್ಟೇ ಅವ್ರನ್ನ ನಾನು ಮುಖತಃ ಭೇಟಿಯಾಗಿದ್ದು. ಯಾಕೆ ಅವ್ರು ನನ್ನನ್ನು ಕರೆಸಿದ್ರು ಅಂತ ನನಗೆ ಬಹಳ ಈಗಲೂ ಕಾಡುತ್ತೆ. ಇವ್ರು ಯಾಕೆ ನನ್ನನ್ನು ಕರೆಸಿದ್ರು, ಆಚಾರ್ಯನ ತಿಳ್ಕೊಂಡವ್ರು ಬೇಕಾದಷ್ಟು ಜನ ಇದ್ದಾರೆ, ನನ್ನನ್ನು ಯಾಕೆ ಕರೆಸಿದ್ರು ಅಂತ. ಏನೋ ಆವತ್ತು ಒಂದು 3-4 ತಿಂಗಳ ಹಿಂದೆನೇ ಅವರು ನನಗೆ ಕರೆ ಮಾಡಿ 3ನೇ ತಾರೀಕು ನೀವು ಇಲ್ಲಿರಬೇಕು ಅಂತ ಅನ್ನೋ ಥರಕ್ಕೆ ರಿಕ್ವೆಸ್ಟ್ ಮಾಡಿದ್ರು. ನಾನು ಉಪನಯನ ಆದ ನಂತರ ಧಾರ್ಮಿಕ ಶಿಬಿರ ಅಂತ ಪೇಜಾವರದ ಸ್ವಾಮಿಗಳು ಪೂರ್ಣಪ್ರಜ್ಞೆ ವಿದ್ಯಾಪೀಠದಲ್ಲಿ ಒಂದು 15 ದಿವಸಗಳ ಕಾಲ ಗುರುಕುಲ ವಾಸದ ಥರ ಹೇಳ್ಕೊಡ್ತಾ ಇದ್ರು. ಸಂಧ್ಯಾ ವಂದನೆ, ವಿಷ್ಣು ಸಹಸ್ರನಾಮ ಇತ್ಯಾದಿ. ಅವುಗಳಿಗೋಸ್ಕರ ಅಂತ ವಿದ್ಯಾಪೀಠಕ್ಕೆ ನಾನು ನನ್ನ ಸಹೋದರ ಸೇರಿದಾಗ ಮೊಟ್ಟ ಮೊದಲನೇ ಬಾರಿಗೆ ಬನ್ನಂಜೆ ಅವ್ರನ್ನ ಅಲ್ಲಿ ಕಂಡಿದ್ದು. ಅದಾದ್ಮೇಲೆ ಬಹಳಷ್ಟು ಸಂದರ್ಭಗಳಲ್ಲಿ ಕಾರಣಾಂತರಗಳಿಂದ ಭೇಟಿಯಾಗಲಿಲ್ಲ. ಅದು ಮುಂದೆ ಅವರ ವಿಚಾರವನ್ನು ತಿಳಿಸ್ಕೊಡುವಾಗ ಸ್ವಲ್ಪ ವಿವರವನ್ನು ಕೊಡ್ತೇನೆ. ಹೀಗೆ ಬನ್ನಂಜೆ ಅವರನ್ನ ಕರೀಬೇಕು ಅಂತಂದಾಗ ವೀಣ ನನ್ಯಾಕೆ ಕರೀತಾರೆ, ತುಂಬ ಅವ್ರನ್ನ ಅರ್ಥ ಮಾಡ್ಕೊಂಡವರು, ಅವ್ರ ಒಡನಾಡಿಗಳು ಎಲ್ಲ ಇದ್ದಾರೆ, ನಾನು ಯಾಕೆ ಅಂತ ನನಗೊಂದು ಕ್ಷಣ ಅಳುತ್ತು. ಕರೆದಿದ್ದಾರೆ, ಅವರಿದ್ದಾಗಂತೂ ಹೇಳಿ ಅವ್ರನ್ನೆಲ್ಲ ಹೇಳಿ ನನ್ಗೆ ಹಿಂಗೆಲ್ಲ ಇತ್ತು ನಿಮ್ಮ ಬಗ್ಗೆ ಭಾವನೆ ಅಂತ ಹೇಳೋಕೆ ಆಗ್ಲಿಲ್ಲ. ಈಗ್ಲಾರು ಆಗ್ಲಿ ಅನ್ನೋ ಒಂದು ಸದುದ್ದೇಶದಿಂದ ನಿಜವಾದ ನಮನ, ನಮನ ಅಂದ್ರೆ ತಮಗೆಲ್ಲ ಗೊತ್ತಿದೆ, ಸ್ವಲ್ಪ ಆ ನಮ್ಮ ಅಮರಕೋಶವನ್ನ ನೋಡಿದ್ರೆ ನಮನ ಅನ್ನೋ ಪದಕ್ಕೆ ಸ್ವಲ್ಪ ಬಾಗಿ ಕೈ ಮುಗಿದು ವಂದಿಸುವುದು ಅಂತ, ಆ ರೀತಿ ಬಾಗಿ ಕೈ ವಂದಿಸುವ ಒಂದು ಅವಕಾಶವನ್ನು ನನಗೆ ಮಾಡಿಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ವಿದ್ಯಾಭೂಷಣರಿದ್ದಾರೆ, ತಾವೆಲ್ಲ ಅಭಿಮಾನಿಗಳಿದ್ದೀರಿ. ನ್ಯಾಯಾಂಗ ಕ್ಷೇತ್ರದಲ್ಲಿ ಇದ್ರೂ ಕೂಡ ಆಧ್ಯಾತ್ಮವನ್ನು ಕೂಡ ನನ್ನ ಜೊತೆ ಜೊತೆಗೆ ಕಲಿತಾ ಇರ್ತಕ್ಕಂಥ ನಮ್ಮ ಉಡುಪಿಯ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಿದ್ದಾರೆ. ಮುಂದೆ ಕೂತ್ಕೊಳ್ಳಿ ಅಂತಂದ್ರೆ ಬೇಡ, ನಾನು ಹಿಂದಿರ್ತೀನಿ ಅಂತ ಹೇಳಿದ್ದಾರೆ. ತಾವೆಲ್ಲ ಅಭಿಮಾನಿಗಳಿದ್ದೀರಿ.
ತಿಳ್ಕೊಂಡವರಿದ್ದೀರಿ. ವಾಂಗ್ಮಯ ಪ್ರಪಂಚದಲ್ಲಿ ಬನ್ನಂಜೆ ಅವರು ಹೇಳಿದಂಥ ವಿಚಾರಗಳನ್ನೆಲ್ಲ ತಿಳ್ಕೊಂಡಂಥವರಿದ್ದೀರಿ. ವಿಶ್ವನಾಥ್ ಶೆಣೈ ಅವರಿದ್ದಾರೆ, ಅಸ್ಟ್ರೋ ಮೋಹನ್ ಅವರಿದ್ದಾರೆ. ಇವತ್ತಿನ ಈ ಒಂದು ಅಕ್ಕ ಹೇಳಿದ್ದಾರೆ, ಅವ್ರಿಗೆ ಗೊತ್ತಾಗಿದೆ ನನಗೆ ಟೈಮ್ ಅವರು ಬೇಲಿ ಹಾಕ್ಲಿಲ್ಲ ಅಂದ್ರೆ ನಾನು ಹೋಗ್ತಾ ಇರ್ತೀನಿ ನೆವರ್ ಲ್ಯಾಂಡಿಂಗ್ ಅಂತ ಅಂದ್ಬಿಟ್ಟು ಅಂತ 50 ನಿಮಿಷ ಅಂತ ಹೇಳಿದ್ದಾರೆ. ನಿಮ್ಮ ಒಂದು ತಾಳ್ಮೆಯನ್ನ ನಾನು ಪರೀಕ್ಷೆ ಮಾಡೋದಿಲ್ಲ. 50 ನಿಮಿಷಗಳಲ್ಲಿ ಬನ್ನಂಜೆ ಅವ್ರನ್ನ ಅಥವಾ ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನ ಸಾಫಲ್ಯ ಮಾಡೋದು ನನಗೆ ಕಷ್ಟ ಸಾಧ್ಯವಾದ ಸಂಗತಿ. ಯಾಕೆ ಹಾಗೆ ಅನ್ನೋದನ್ನು ಯೋಚನೆ ಮಾಡಿದಾಗ ನನಗೆ ಮೊಟ್ಟ ಮೊದಲ ಹೊಳೆದಿದ್ದು ನಮ್ಮ ಸಿದ್ಧಾಂತದಲ್ಲಿ ಡಾಕ್ಟ್ರಿನ್ ಆಫ್ ಕಾರ್ಯಕಾರಣ ಸಂಬಂಧ ಅಂತ ಒಂದಿದೆ. ಸ್ವಲ್ಪ ಯಾರಾದರೂ ವೇದಾಂತ ಇದನ್ನು ತಿಳ್ಕೊಂಡವ್ರಿಗೆ ಗೊತ್ತಾಗುತ್ತೆ. ಯಾಕೆ ಇಲ್ಲಿ ಈ MGM ಕಾಲೇಜಿನ ಪ್ರಾಂಗಣದಲ್ಲಿ 3/8/25 ಶ್ರೀಶ ನಿಂತ್ಕೋಬೇಕಾಗಿತ್ತು, ಇವರೆಲ್ಲರ ಸಾಂಗತ್ಯ ಸಿಕ್ಬೇಕಾಗಿತ್ತು, ಸಜ್ಜನರ ಸಹವಾಸ ದೊರಕಬೇಕಾಗಿತ್ತು, ಕೃಷ್ಣನ ದರ್ಶನ ಆಗ್ಬೇಕಾಗಿತ್ತು. ಇವೆಲ್ಲವನ್ನ ಯೋಚನೆ ಮಾಡಿ ನೋಡ್ಕೊಂಡ್ರೆ ಆಗ ಅನ್ಸುತ್ತೆ ಬನ್ನಂಜೆ ಅವರು ಒಂದು ಫಲ್ಕ್ರಮ್ ಆಗಿ ಇದಕ್ಕೆ ನಿಂತ್ಕೊಂಡ್ರು ಅಂತ, ನಮ್ಮನ್ನೆಲ್ಲ ಹಿಡಿದಿಟ್ಕೊಳ್ಳೋದಕ್ಕೆ ನಿಂತ್ಕೊಂಡ್ರು ಅಂತ. ಹಾಗೆ ಹಿಡಿದಿಟ್ಕೊಳ್ಳೋದು ಯಾಕೆ ನಿಂತ್ಕೊಂಡ್ರು ಅಂತಂದ್ರೆ, ಅವರ ಮುಖಾಂತರ ನಮ್ಮ ನಮ್ಮ ಆತ್ಮಗಳನ್ನೆಲ್ಲ ನಾವು ಉದ್ಧಾರ ಮಾಡ್ಕೊಳ್ಬೇಕು ಅನ್ನೋದು ಒಂದು ಉದ್ದೇಶ ಆಯಿತು. ಆತ್ಮೋನ್ನತಿ ಅಂತ ಕರಿತೀವಿ, ಆತ್ಮೋದ್ಧಾರ ಅಂತ ಕರಿತೀವಿ. ಇಂತಹ ವಿಚಾರಗಳನ್ನೆಲ್ಲ ಈ ಒಂದು ಸಭಾಂಗಣದಲ್ಲಿ 4 ಗೋಡೆಗಳ ಮಧ್ಯೆ ಅಷ್ಟೇ ನಡೆಸಿದ್ರೆ ಸಾಲದು, ಅದು ಎಲ್ರಿಗೂ ತಲುಪಬೇಕು ಅಂತ. ಇವತ್ತು ಟೆಕ್ನಾಲಜಿ ಇದೆ, ಯೂಟ್ಯೂಬ್ ಇದೆ, ಮತ್ತೊಂದಿದೆ, ಮಗದೊಂದಿದೆ. ಆದರೂ ಕೂಡ ಇವತ್ತು ಕೂಡ ನಾನು ಬೆಳಗ್ಗೆ ಪತ್ರಿಕೆ ತೆಗೆದಾಗ ಉಡುಪಿ ಭಾಗದ ಒಂದು ಮಧ್ಯಪುಟವನ್ನು ನೋಡಿದಾಗ ನಿನ್ನೆ ಕಾರ್ಯಕ್ರಮ ಬಂತೋ ಇಲ್ವೋ ಅಂತ ನೋಡಿದೆ. ಅತ್ಯದ್ಭುತವಾಗಿ ನಮ್ಮ ಮಾಧ್ಯಮ ಮಿತ್ರರು ಅದನ್ನ ಕವರೇಜ್ ಮಾಡಿಕೊಟ್ಟಿದ್ದಾರೆ. ನಿನ್ನೆ ರಾಜಾಂಗಣದ ಅವರಿದ್ದಾರೆ. ಹೂವಿನ ಜೊತೆ ನಾರು ಅಂತ. ಯಾಕೆಂದ್ರೆ ಬನ್ನಂಜೆ ಅವರ ಜೀವನದ ಒಂದು ಆ ರಾಘವೇಂದ್ರ ಸ್ವಾಮಿಗಳ ಹೂವಿನ ಪೂಜೆಯನ್ನ ಪ್ರಸ್ತಾಪ ಮಾಡೋನಿದ್ದೀನಿ. ಹಾಗಾಗಿ ಆ ಎಲ್ಲವನ್ನ ಅಷ್ಟು ದೊಡ್ಡದಾಗಿರ್ತಕ್ಕಂಥ ವಿಚಾರವನ್ನ ನಾವು ಹೇಗೆ ಹಿಡಿದಿಟ್ಕೊಳ್ಳೋದು ಅಂತ ನನಗೇನು ಅಳಕಿಲ್ಲ. ಎಷ್ಟೇ ದೊಡ್ಡವರಾದರೂ ಕ್ಯಾಮ್ರಾ ಕಣ್ಣಲ್ಲಿ ಸಿಗ್ತಾರಲ್ವಾ, ಹಾಗೆ ನಾನನ್ನು ಕೂಡ ನನ್ನ ಕ್ಯಾಮ್ರಾ ಕಣ್ಣಿಂದ ಆದಷ್ಟು ಹಿಡಿದಿಟ್ಕೊಡ್ತಂಥ ಪ್ರಯತ್ನವನ್ನ ಮಾಡ್ತೇನೆ.
ವಾಂಗ್ಮಯ ಪ್ರಪಂಚದ ಎಲ್ಲ ವಿದ್ವಾಂಸರುಗಳು ಬನ್ನಂಜೆ ಅವರ ವಿಚಾರವಾಗಿ ಬಹಳಷ್ಟು ಹೇಳಿದ್ದಾರೆ, ಮುಂದೆ ಹೇಳೋರಿದ್ದಾರೆ. ಗೋಷ್ಠಿಗಳನ್ನು ನೋಡಿದೆ, ಬ್ರಹ್ಮಣ್ಯಾಚಾರ್ಯರು ಮುಂದೆ ಹೇಳೋರಿದ್ದಾರೆ. ಆ ವಿಚಾರಗಳನ್ನು ಸ್ವಲ್ಪ ಆ ಕಡೆಗೆ ಇಡ್ತೀನಿ ನಾನು. ಆ ವಿಚಾರಗಳನ್ನು ಮಾತಾಡೋಷ್ಟು ನಾನು ಪ್ರಬುದ್ಧನೂ ಅಲ್ಲ, ವಿದ್ವಾಂಸನೂ ಅಲ್ಲ. ಆದರೆ ಬನ್ನಂಜೆ ಅವ್ರನ್ನ ತಿಳ್ಕೊಂಡವನಾದ್ರಿಂದ ಆ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ನಮಗೆಲ್ಲ ತಿಳಿದಿರ್ತಕ್ಕಂಥದ್ದು ಅವರ ಬಾಲ್ಯ ಹೇಗಿತ್ತು ಅಂತ. 13ರ ಒಂದು ವಯಸ್ಸು ಅವರಿಗೆ ಪ್ರಮುಖ ಘಟ್ಟವನ್ನು ತರುತ್ತೆ ಅಂತ ತಮ್ಗೆ ತಿಳಿದಿದೆ. ಯಾಕೆ 13ರ ವಯಸ್ಸು ಅಂತ ಹೇಳಿದೆ ಅಂದರೆ, ಆಗ ಅವರಿಗೆ ಅನಿಸಿದ್ದು ಒಂದು ಅತ್ಯಂತ ಧಾರ್ಮಿಕ ಮನೆತನದಿಂದ ಬಂದು ಅವರ ತಂದೆಗಳನ್ನು ಯಾವ ಉಡುಪಿ ಮಠದ ಸನ್ಯಾಸಿಗಳು ಎದ್ದು ನಿಂತು ಗೌರವಿಸ್ತಿದ್ರೋ ಅವರನ್ನು ಕಂಡೊಡನೆ ಅಂಥ ಮನೆತನದಲ್ಲಿ ಈ ವ್ಯಕ್ತಿ ನನಗೆ ಯಾಕೋ ಇಲ್ಲಿ ಯಾವುದು ಸರಿ ಹೋಗ್ತಿಲ್ಲ ಅಂತಕ್ಕಂಥ ಒಂದು ಧೋರಣೆಯನ್ನ ತಾಳ್ತಾರೆ. ಅಲ್ಲಿವರೆಗೆ ಮನೆಯಲ್ಲಿ ಹೇಳ್ಕೊಟ್ಟಿದ್ದ ರೀತಿಯಲ್ಲಿ ಬೇಕಾಗಿರ್ತಕ್ಕಂಥ ಶಾಸ್ತ್ರೋಕ್ತವಾಗಿರ್ತಕ್ಕಂಥ ಸಂಪ್ರದಾಯಕ್ಕಿರ್ತಕ್ಕಂಥ ದಿರಿಸುಗಳನ್ನು ಇತ್ಯಾದಿಗಳನ್ನು ತೆಗೆದುಕೊಂಡಂಥವ್ರು ಆ ಸಂದರ್ಭಕ್ಕೆ ಬಂದಾಗ ಅವ್ರಿಗೆ ಎಲ್ಲೋ ಒಂದು ಕಡೆ ಅದು ತುಡಿತ ಸ್ಟಾರ್ಟ್ ಆಗುತ್ತೆ. ಡಾಕ್ಟರ್ ಇದ್ದಾರೆ ಹರಿಶ್ಚಂದ್ರ ಅವರು, ವಿಜ್ಞಾನ ಇದೆ, ಗರ್ಭೋಪನಿಷತ್ ಗ್ರಂಥ ಇದೆ. 2500 ಇಸುವಿ BC before Christ Garbhopanishad ಅಂತ ನಮ್ಮ ವೇದಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥದ್ದು, ವೇದದ ಉಕ್ತಿಗಳಿಗೆ ಬಹಳ ಹತ್ತಿರವಾಗಿರ್ತಕ್ಕಂಥ ವಿಚಾರ. ಜೀವೋ ಭೇದ ಏವಚ ಅಂತ ಒಂದು ನಮ್ಮ ಪಂಚಭೇದಗಳು ಅಂತ ಏನು ಮಧ್ವಾಚಾರ್ಯರು ಪ್ರತಿಪಾದಿಸಿದ್ರು. ಅದರಲ್ಲಿ ಬರ್ತಕ್ಕಂಥದ್ದು ಸತ್ಯ ಜಗಕ್ಕಿದ್ದು ಪಂಚಭೇದವು ನಿತ್ಯಶ್ರೀ ಗೋವಿಂದನ ಕೃತ್ಯವರಿತು ತಾರತಮ್ಯದಿ ಕೃಷ್ಣ ನದಿಕೆಂದು ಸಾರಿದೈ ಅಂತ ನಾರದಾಂಶ ಸಂಭೂತರಾಗಿರ್ತಕ್ಕಂಥ ಪುರಂದರ ದಾಸರು ನಮಗೆ ಅದನ್ನು ಕೊಟ್ಟರು. ಆ ಭೇದಗಳು ಯಾವುದು ಅಂತಂತ ನೋಡುವಾಗ ಜೀವ ಈಶೆಗೆ ಭೇದ ಸರ್ವತ್ರ ಅಂತ ಮೊದಲನೇದು ಹೇಳಿದ್ರು. ಅದನ್ನ ಆಚಾರ್ಯರು ಕೂಡ ಶೃಂಗೇರಿ ಸಮ್ಮೇಳನದಲ್ಲಿ SK ರಾಮಚಂದ್ರಾಯರ ಅನುಪಸ್ಥಿತಿಯಲ್ಲಿದ್ದಾಗ ಮಧ್ವಶಾಸ್ತ್ರದ ಮೇಲೆ ನೀವು ಹೇಳಬೇಕು ಅಂತಂದಾಗ, ಇಲ್ಲಪ್ಪ ಅದನ್ನು ಬಿಟ್ಟು ನಾನು ಹೇಳ್ತೀನಿ ಅಂತ ಅನ್ನೋದಂತ ಒಂದು ಧೈರ್ಯವನ್ನ ಮಾಡಿದ್ರು. ಇಲ್ಲ ನೀವು ಅದನ್ನು ಹೇಳಲೇಬೇಕು ಅಂತಂದಾಗ ಕಟ್ಟುಬಿದ್ದಾಗ ಹೇಳಿದಂಥ ಪ್ರತಿಪಾದಿಸಿದಂಥ ಭಾಗ ಇದು. ಜೀವ ಈಶೆಗೆ ಭೇದ ಸರ್ವತ್ರ, ಜೀವ ಜೀವಕ್ಕೆ ಭೇದವು, ಜೀವ ಜಡಕ್ಕೆ ಭೇದ ಸರ್ವತ್ರ, ಜೀವ ಜಡ ಪರಮಾತ್ಮಗೆ ಅಂತ ಹೇಳ್ಬಿಟ್ರು. ಬಹಳ ಜನ ಈ ನಮ್ಮ ತಾಪತ್ರಯವೇ ಹಾಗೆ, ಇಂಗ್ಲೀಷ್ನಲ್ಲಿ ಅದನ್ನು ಹೇಳಿ ಅಂತ ಶುರು ಮಾಡಿಬಿಡ್ತಾರೆ. ಕನ್ನಡನೂ ಬರಲ್ಲ, ಇಂಗ್ಲೀಷು ಬರಲ್ಲ. ಇನ್ನು ನಾನು ಇಲ್ಲಿ ಉಡುಪಿನಲ್ಲಿ ನಿಂತು ಕನ್ನಡ ಇಂಗ್ಲೀಷ್ ಬಿಟ್ಟು ತುಳು ಬಗ್ಗೆ ಮಾತಾಡೋಕ್ಕೆ ಹೇಳಲ್ಲ, ಯಾಕೆ ನನಗೇನೂ ಗೊತ್ತಿಲ್ಲ ತುಳುನಲ್ಲಿ. ಹಾಗಿದ್ದಂಥ ಪಕ್ಷದಲ್ಲಿ ಪ್ರತಿಯೊಂದನ್ನು ನಾವು ಇಂಗ್ಲೀಷಿಗೆ ತರ್ಜುಮೆ ಮಾಡುವಂಥ ಸಂದರ್ಭದಲ್ಲಿ ಆಗಿದ್ದಂಥ ಅನಾಹುತ, ಯಾವುದನ್ನು ನಾವು ತಾರತಮ್ಯ ಅಂತ ಕರೆದ್ವಿ ಅದನ್ನು ಡಿಸ್ಕ್ರಿಮಿನೇಷನ್ ಅಂತ ಬರೆದು ಬಿಟ್ರು. ಅಲ್ಲೇ ಆಗಿದ್ದ ಅನಾಹುತ. ಇವತ್ತಿಗೂ ನಾನು ಘಂಟಾಘೋಷವಾಗಿ ಹೇಳ್ತೀನಿ, discrimination is different from hierarchy ಅಂತ. ಶ್ರೇಣೀಕೃತ ವ್ಯವಸ್ಥೆಯೇ ಬೇರೆ, ತಾರತಮ್ಯವೇ ಬೇರೆ. ಈ ತಾರತಮ್ಯ ಅನ್ನೋದೇ ಡಿಸ್ಕ್ರಿಮಿನೇಷನ್ ಅನ್ನೋ ಥರ ಮಾಡಿಬಿಟ್ರು. ಅಲ್ಲಿಂದ ನಮಗೆ ತೊಂದರೆ ಆಯಿತು. ಯಾವುದನ್ನು ನಾವು ಯಾವುದರಲ್ಲಿ ಅಳೆಯಬೇಕೋ ಅದರಲ್ಲಿ ಅಳೆಯದೆ ಬೇರೊಂದರಲ್ಲಿ ಅಳಿದಾಗ ತೊಂದರೆ ಆಗ್ತಕ್ಕಂಥದ್ದು. ಹಾಲನ್ನ ಯಾವತ್ತೂ ಕೂಡ ನೀವು ಮೀಟ್ರಲ್ಲಿ ಅಳಿಯಕ್ಕಾಗಲ್ಲ, ಅದನ್ನು ಲೀಟ್ರಲ್ಲಿ ಅಳೆಯುವಂಥ ಪದ್ಧತಿ ಇದೆ. ಹಿಂದೆನೂ ನಮ್ಮಲ್ಲಿ ಬೇರೆ ರೀತಿಯಲ್ಲಿ ಅಳೆಯೋ ಪದ್ಧತಿ ಇತ್ತು. ಒಂದು ಸೇರ್ ಹಾಲು, 10 ಸೇರ್ ಹಾಲು ಅಂತ ಹೇಳ್ತಕ್ಕಂಥ ಪದ್ಧತಿ ಇತ್ತು. ಯಾವಾಗ ನೀವು ಮೀಟರ್ನಲ್ಲಿ ಹಾಲನ್ನು ಅಳಿತೀನಿ ಅಂತ ಹೋಗ್ತೀರಿ, ಆಗ ಆಗಿದ್ದಂಥ ಅನಾಹುತವೇ ಸಿದ್ಧಾಂತಗಳನ್ನು ಇಂಗ್ಲಿಷ್ನಲ್ಲಿ ಅರ್ಥ ಮಾಡಿಕೊಳ್ಳುವ ಆಗ್ತಕ್ಕಂಥ ಪ್ರಯತ್ನದ ದುಷ್ಪ್ರಯತ್ನ ಅಂತ ನಾನು ಪರಿಭಾವಿಸ್ತೀನಿ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಜೀವ ಈಶಗೆ ಭೇದ ಸರ್ವತ್ರ ಅಂತ ಹೇಳಿದಂಥ ಸಂದರ್ಭ ಅದು ದ್ವೈತವಾಯಿತು.